ಜಿಲ್ಲಾಡಳಿತ ಭವನ ಗದಗಿನಲ್ಲಿ ನಾಲ್ಕನೇ ದಿವಸಕ್ಕೆ ಏನಪ್ಪ ಅಂತಂದರೆ ಅತಿಥಿ ಉಪನ್ಯಾಸಕರ ಮೂಲಭೂತ ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅತಿಥಿ ಉಪನ್ಯಾಸಕರ ಮೂಲ ಬೇಡಿಕೆ ಅನ್ನ ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತದಿಂದ ಮೂಲೆ ಮೂಲೆಗಳಿಂದ ವಿವಿಧ ಜಿಲ್ಲೆಗಳಿಂದ ಇಲ್ಲಿ ಗದಗಿನ ನಾಡಿಗೆ ಏನಪ್ಪ ಅಂದರೆ ಅತಿಥಿ ಉಪನ್ಯಾಸಕರು ಆಗಮಿಸ್ತಾ ಇದ್ದಾರೆ ಅವರು ಅವೈಜ್ಞಾನಿಕವಾಗಿರುವ ಒಂದು ಏನು ಕೌನ್ಸಿಲಿಂಗ್ ಪ್ರಕ್ರಿಯೆ ಇದು ನಡೀತಾ ಇದೆ ಈ ಪ್ರಕ್ರಿಯೆ ತತ್ಕ್ಷಣವಾಗಿ ನಿಲ್ಲಬೇಕು ಅಂತಕ್ಕಂಥದ್ದು ಕೂಗನ್ನು ಸಾಮಾನ್ಯವಾಗಿ ಏನಪ್ಪ ಅಂದರೆ ಎಲ್ಲ ಅತಿಥಿ ಉಪನ್ಯಾಸಕರು ಮಾತನಾಡಿಕೊಳ್ತಾ ಇದ್ದಾರೆ ಜೊತೆಯಲ್ಲಿ ಏನಪ್ಪಾ ಅಂತಂದರೆ ಇದರಲ್ಲಿ ಉನ್ನತ ಶಿಕ್ಷಣ ಸಚಿವರು ಹಾಗೂ ಕಾನೂನು ಸಚಿವರು ಕರ್ನಾಟಕದ ಮುಖ್ಯಮಂತ್ರಿಯವರು ಆದಷ್ಟು ಬೇಗ ಏನಪ್ಪ ಅಂದರೆ ಈ ಒಂದು ಅವೈಜ್ಞಾನಿಕ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ತಡೆಗಟ್ಟಬೇಕು ಅಂತಕ್ಕಂಥದ್ದನ್ನು ಇವತ್ತು ಅವರು ಹೇಳ್ತಾ ಇದ್ದಾರೆ ಇಲ್ಲಿನ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷರಾದ ಹನುಮಂತ ಗೌಡ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರಮಾಣದ ಗದಗಿನ ನಾಡಿನಲ್ಲಿ ಒಂದು ಅತಿಥಿ ಉಪನ್ಯಾಸಕರ ಹೋರಾಟ ನಡೀತಾ ಇದೆ ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಸೇವೆ ಮಾಡಿಕೊಂಡು ಬರ್ತಾ ಇದ್ದೀವಿ ಸರ್ಕಾರಕ್ಕೆ ಸಾಕಷ್ಟು ಹಣವನ್ನು ಸಂಗ್ರಹ ಮಾಡಿ ಕೊಟ್ಟಿದ್ದೀವಿ ಆದರೆ ಈಗ ಎರಡು ಸಾವಿರದ ಹದಿನೆಂಟರಿಂದ ಬಂದಿರತಕ್ಕಂಥ ಕಾನೂನು ಸೆಟ್ಟು ನೆಟ್ಟು ಎಚ್ ಡಿ ಅಂತಕ್ಕಂಥ ಕಾನೂನುಗಳನ್ನ ನಮ್ಮ ಮೇಲೆ ಹೇರಿ ಇವತ್ತು ಸರ್ಕಾರ ಏನಪ್ಪ ನಮ್ಮ ಮೇಲೆ ಮಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ ಇದಕ್ಕೆ ಈಗಾಗಲೇ ಕರ್ನಾಟಕದ ಮುಖ್ಯಮಂತ್ರಿಯವರು ಸಾಕಷ್ಟು ಸಲ ಹೇಳಿದ್ದಾರೆ ಅತಿಥಿ ಉಪನ್ಯಾಸಕರನ್ನು ಖಾಯಾಮತಿ ಮಾಡ್ತೀವಿ ಅಂತಕ್ಕಂಥದ್ದು ಆ ದೃಷ್ಟಿಯಲ್ಲಿ ಅತಿಥಿ ಉಪನ್ಯಾಸಕರನ್ನು ಖಾಯಾಮತಿ ಮಾಡುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು ಅವರು ನುಡಿದಂತೆ ನಡೆದುವ ಸರ್ಕಾರಕ್ಕೆ ಹೆಸರಾಗಬೇಕು ಅಂತಕ್ಕಂಥದ್ದು ಎಲ್ಲಾ ಅತಿಥಿ ಉಪನ್ಯಾಸಕರ ಅನಿವಾಗಿದೆ

અન્યાય ભેદ અયે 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 અન્યાય અયે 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 અન્યાય અત્યુપનાસ કર ઓળાકે જય માતાજી અત્યુપનાસ કર ઓળાકે ફૂલ જસ્ટિસ અયે અયે ઈવેલો અન્યાય અન્યાય અયે અયે ઓરી અયે અયે અન્યાય અન્યાય નિન કાઉન્સેલિંગ પ્રક્રિયા કાઉન્સેલિંગ પ્રક્રિયા